ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ನನ್ನ ಹೆಸರು ಜಗದೀಶ್ವರಿ ಮಳೆಮಠ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ. ಹಾಗಾದರೆ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗಾದರೆ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನೋಡಿ ಫ್ರೆಂಡ್ಸ್, ನಾನು ಅಳತೆ ತೋರಿಸ್ತಾ ಇದ್ದೀನಿ. ಇವಾಗ ನಮಗೆ ರಾಗಿ ಮುದ್ದೆ ಎಷ್ಟು ಬೇಕು ಅದರಳತೆ ಅಷ್ಟು ನೀರು ತೊಗೋಬೇಕಾಗತ್ತೆ. ಇವಾಗ ನಾನು ಎಷ್ಟು ರಾಗಿ ಮುದ್ದೆ ಹಾಕ್ತೀನಿ, ನಾಲ್ಕರಷ್ಟು ನೀರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೀರು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಇವಾಗ ನೋಡಿ, ನಾನು ಅದೇ ಅಳತಿಂದ ಹಾಕಿದ್ದೆ. ಇವಾಗ ನಾನು ನಾಲ್ಕು ಅಷ್ಟು ನೀರು ಹಾಕಿದ್ದೀನಲ್ಲ, ಇವಾಗ ನೀರು ಸ್ವಲ್ಪ ಮುಚ್ಚಿ ಬಿಟ್ಟಿದ್ದೆ ನಾನು. ಚೆನ್ನಾಗಿ ಕಾದಿದೆ. ಸ್ವಲ್ಪ ಬಬಲ್ಸ್ ಬರೋವಾಗಿ ಕಾಯಬೇಕು, ತುಂಬ ಕಾಯೋದು ಬೇಡ, ಎಷ್ಟು ಬಿಸಿಯಾಗಿ ಕಾದಿದ್ರೆ ಸಾಕಾಗುತ್ತೆ. ಇವಾಗ ನಾನು ನಾಲ್ಕು ನೀರು ಹಾಕಿದ್ನೆಲ್ಲ, ಇವಾಗ ಎರಡಷ್ಟು ರಾಗಿ ಹಿಟ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ರಾಗಿ ಹಿಟ್ಟು ಹಾಕಿದ ಮೇಲೆ ಈ ಥರ ಮಿಕ್ಸ್ ಮಾಡಬಾರ್ದು, ಹಾಗೆ ಬಿಟ್ಬಿಡಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಹಸಿ ಸ್ಮೆಲ್ ಹೋಗೋವರೆಗೂ ಹಿಟ್ಟು ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ರಾಗಿ ಹಿಟ್ಟು ಹಾಗೆ ಹಾಕಿ ಮಿಕ್ಸ್ ಮಾಡ್ದೇ ಹಾಗೆ ತಟ್ಟೆ ಮುಚ್ಚಿಟ್ಟು ಬಿಟ್ಬಿಟ್ಟಿದ್ದೆ. ಇವಾಗ ನೋಡಿ, ತಟ್ಟೆ ಓಪನ್ ಮಾಡಿ ನಾನು ಇವಾಗ ಬೇಳೆ ಮಸೆದಿರುತ್ತಲ್ಲ ಅದನ್ನು ತಗೊಂಡು ಈಗ ನೋಡಿ ನಾನು ಉಲ್ಟಾಯಿಂದ ಹಿಡಿದು ನಾನು ಹಿಂಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕಾದ್ರೆ ಗ್ಯಾಸು ತುಂಬ ಅಂದರೆ ತುಂಬ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ಇದು ರಾಗಿ ಮುದ್ದೆಗೆ ನಾನು ಅನ್ನನೂ ಹಾಕಿಲ್ಲ, ಡೈರೆಕ್ಟ್ ನೀರಿನಿಂದನೇ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೂ ಗಂಟಾಗೋದಿಲ್ಲ. ಆ ಥರ ನಾವು ಈ ಥರ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ. ನಾನು ತುಪ್ಪನೂ ಆ್ಯಡ್ ಮಾಡಿಲ್ಲ ಮತ್ತು ಅಕ್ಕಿನೂ ಅಂದರೆ ಆ್ಯಡ್ ಮಾಡಿಲ್ಲ. ಅನ್ನ ಮಿಕ್ಸ್ ಅನ್ನ ಮಾಡಿ ಮಿಕ್ಸಿಗೆ ಹಾಕಿನೂ ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಇವಾಗ ರಾಗಿ ಮುದ್ದೆ ಚೆನ್ನಾಗಿ ಕುದ್ದಿದೆ. ಆವಾಗಲೇ ನಿಮಗೆ ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಮೊದಲಿಗೆ ಯಾವ ಥರ ಇತ್ತು, ಈಗ ಯಾವ ಥರ ಇದೆ ಅಂತ. ಚೆನ್ನಾಗಿ ನಾವು ಈ ಥರ ಮಸಿಬೇಕಾಗುತ್ತೆ, ಅಂದರೆ ಗಂಟು ಆಗಬಾರ್ದು, ಉಂಡೆ ಉಂಡೆ ಆಗಬಾರ್ದು ಅಂತಂದು ಹಿಂಗೆ ನಾನು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಫೈನಲಾಗಿ ರಾಗಿ ಮುದ್ದೆ ಆಗಿದೆ ಫ್ರೆಂಡ್ಸ್. ನಾವು ಹಿಟ್ಟು ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕು. ಆಮೇಲೆ ನಾವು ಚೆನ್ನಾಗಿ ಕುದಿಸುವಾಗೂ ಈ ಥರ ಕುದಿಸ್ಕೋಬೇಕು, ಚೆನ್ನಾಗಿ ಆಗುತ್ತೆ. ಇವಾಗ ರಾಗಿ ಮುದ್ದೆ ಆಗಿದೆಲ್ಲ ಫ್ರೆಂಡ್ಸ್, ಅದನ್ನ ಯಾವ ಥರ ತಟ್ಟೆಯಲ್ಲಿ ತಟ್ಟೆ ಮುದ್ದೆ ಮಾಡೋದು ತೋರಿಸ್ತಿದ್ದೀನಿ ನೋಡಿ. ನಾನು ಒಂದು ಬಾಳೆದೆಲೆ ತೊಗೊಂಡಿನಿ, ಒಂದು ಸ್ವಲ್ಪ ನೀರು ಹಾಕಿದೆ ಬಾಳೆದೆಲೆ ಮೇಲೆ ಫ್ರೆಂಡ್ಸ್. ಇವಾಗ ನೀರು ಹಾಕಿದ ಮೇಲೆ ಕೈಯಿಂದನೇ ನಾವು ದುಂಡಿಗೆ ನಮಗೆ ಚಿಕ್ಕದು ಬೇಕಾದರೆ ಚಿಕ್ಕ ಮುದ್ದೆ, ದೊಡ್ಡದು ಬೇಕಾದರೆ ದೊಡ್ಡದು ಮುದ್ದೆನೂ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಹೆಲ್ತಿ ಆಗಿರ್ತಕ್ಕಂಥ ಊಟ ಇದು, ಭಾಳ ಇಷ್ಟ ಆಗುತ್ತೆ, ಭಾಳ ಚೆನ್ನಾಗಿಯೂ ಇರುತ್ತೆ. ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಇದು ರಾಗಿ ಮುದ್ದೆ ಚೆನ್ನಾಗಿ ಕುದ್ರೆ ಮಾತ್ರ ಈ ಥರ ನಮಗೆ ಕೈಯಲ್ಲಿ ಉಂಡೆ ಬರುತ್ತೆ. ಮುದ್ದೆ ಯಾವ ಥರ ಅಂತ ನಿಮಗೆ ಊಟ ಮಾಡಿದ್ರೇ ಗೊತ್ತಾಗುತ್ತೆ. ಇವಾಗ ಒಂದು ಮುದ್ದೆ ಮಾಡಿ ತೋರಿಸಿದ್ದೀನಿ. ಮತ್ತು ಅದೇ ಬಾಳೆದೆಲೆಗೆ ಮತ್ತು ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಇನ್ನೊಂದು ಬಾಳೆ ಮುದ್ದೆನೂ ನಾನು ಅದೇ ಬಾಳೆದೆಲೆ ಮೇಲೇ ಈಗ ತಟ್ತಾಯಿದ್ದೀನಿ.
ಫ್ರೆಂಡ್ಸ್, ಈ ಮುದ್ದೆ ಜೊತೆಗೆ ನಮ್ಮ ಸೈಡ್ ಯಾವ ಸಾರಾದ್ರೂ ಮಾಡ್ಕೋಬೋದು. ಆಮೇಲೆ ನಾನು ಬದನೆಕಾಯಿ ಚಟ್ನಿ ಮಾಡಿದ್ದೀನಿ ಫ್ರೆಂಡ್ಸ್, ಅದು ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ. ನೀವು ನಮ್ಮ ವಿಡಿಯೋದಲ್ಲಿ ಹೋಗಿ ನಮ್ಮ ಚಾನಲನ್ನು ಹೋಗಿ ಬದನೆಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ನೋಡಿ ಗೊತ್ತಾಗುತ್ತೆ. ಈ ಮುದ್ದೆ ಜೊತೆಗೆ ಆ ಚಟ್ನಿ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಈ ಥರ ಮುದ್ದೆ ತಟ್ತಾ ಇದ್ದೀನಿ. ಒಂದು ಸ್ವಲ್ಪನೂ ಕೈಗೆ ಹತ್ತೋದಿಲ್ಲ ಫ್ರೆಂಡ್ಸ್. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ರಾಗಿ ಮುದ್ದೆ ಫ್ರೆಂಡ್ಸ್. ಇದೇ ಮೆಥಡಲ್ಲಿನೇ ಜೋಳದ ಮುದ್ದೆನೂ ಮಾಡ್ಬೋದು. ಜೋಳದ ಮುದ್ದೆ ಮಾಡೋದನ್ನು ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ನಮ್ಮ ಚಾನಲಲ್ಲಿ ಹೋಗಿ ನೀವು ಜೋಳದ ಮುದ್ದೆ ಮಾಡೋದು ಹೇಗೆ ಅಂತ ಸರ್ಚ್ ಮಾಡಿ ನೋಡಿ ಗೊತ್ತಾಗುತ್ತೆ. ಇವಾಗ ನೋಡಿ ಅಷ್ಟು ಮುದ್ದೆನೂ ಇದೇ ಥರ ತಟ್ಕೊಂಡಿದ್ದೀನಿ. ಚಿಕ್ಕದಾದರೆ ಚಿಕ್ಕದು ಮಾಡ್ಬೋದು, ದೊಡ್ಡದು ಅನಿಸಿದ್ರೆ ದೊಡ್ಡದು ಮುದ್ದೆ ಆದ್ರೂ ಮಾಡ್ಬೋದು ಫ್ರೆಂಡ್ಸ್. ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಊಟ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಆಲ್ರೆಡಿ ಹೇಳಿದ್ನೆಲ್ಲ, ಸಾರು ಮಾಡ್ಬೇಕಂದ್ರೆ ಯಾವುದಾದ್ರೂ ಸಾಂಬಾರು ಸ್ವಲ್ಪ ಗಟ್ಟಿ ಇರಬಾರ್ದು, ಈ ಥರ ಇರಬೇಕು. ಸ್ವಲ್ಪ ಮೀಡಿಯಮಲ್ಲಿ, ತುಂಬ ನೀರನ್ನು ಇರಬಾರ್ದು. ಈ ಈ ಥರದಲ್ಲಿ ಸಾರು ಮಾಡ್ಕೊಳ್ಳಿ. ನಾನು ಅದ್ರ ಜೊತೆಗೆ ಬದನೆಕಾಯಿ ಚಟ್ನಿ ಮಾಡಿ ಮಾಡಿದ್ದೀನಿ ನಮ್ಮ ಮನೇಲಿ ಫ್ರೆಂಡ್ಸ್. ಇದು ಬದ್ ರಾಗಿ ಮುದ್ದೆ ಜೊತೆಗೆ ತುಪ್ಪ ಇರಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿ, ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. Thank you.